ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ ಕಾಯಕಕಿರಣ ಯೋಜನೆಯಡಿ 50,000 ರೂಪಾಯಿಯನ್ನು ಬ್ಯೂಟಿ ಪಾರ್ಲರ್ ಓಪನ್ ಮಾಡಲು ತೆಗೆದುಕೊಂಡಿರುತ್ತೇನೆ. ಇದರಿಂದ ನನಗೂ ಮತ್ತು ನನ್ನ ಕುಟುಂಬದವರಿಗೂ ಆರ್ಥಿಕವಾಗಿ ಸಹಾಯವಾಗಿದೆ. ಆದ್ದರಿಂದ ನಿಗಮಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಈ ಕೋಳೂರು ಜಿಲ್ಲೆಯಿಂದ, ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಕೋಳೂರು ಗ್ರಾಮ. ಈ ವೀರಶೈವ ಲಿಂಗಾಯತರ ಅಭಿವೃದ್ಧಿಯಿಂದ ನಾವು ಲೋನ್ ತಗೊಂಡಿದ್ದೇವೆ. 2023ರಿಂದ 50,000 ರೂಪಾಯಿ ನಮಗೆ ಕೊಟ್ಟಿದ್ದಾರೆ. ಆ ರೊಕ್ಕವನ್ನು ನಾವು ಕಿರಾಣಿ ಶಾಪಿಗೆ ಹಾಕ್ಕೊಂಡಿದ್ದೇವೆ. ಆ ರೊಕ್ಕದಿಂದ ನಮಗೆ ಹೆಲ್ಪ್ ಆಗಿದೆ ಕಿರಾಣಿ ಶಾಪ್ ಮಾಡೋಕ್ಕಂತ. ನಾವು ಇದರಿಂದ ನಾವು ಜೀವನ ನಡ್ಸಕತ್ತೀವಿ. ಅವರಿಗೆ ನಮ್ಮ ಧನ್ಯವಾದಗಳು.
ವೀರಶೈವ ಸಂಘದ ವತಿಯಿಂದ ಬ್ಯಾಂಕಿಗೆ ವಂದನೆಗಳು. ನಮಗೆ 50,000 ಮೊತ್ತವನ್ನು ನಮಗೆ ಲೋನ್ ಪ್ರಕಾರ ಕೊಟ್ಟಿದ್ದೀರಾ. ಅದು ನಮಗೆ ತುಂಬ ಉಪಯೋಗ ಆಗಿದೆ. ನಾವು ಟೈಲರ್ ಮಿಷಿನ್ನು ಬಟ್ಟೆಗಳನ್ನು ಹೊಲಿಯೋದಕ್ಕೆ ನಮಗೆ ತುಂಬ ಅನುಕೂಲವಾಗಿದೆ. ತುಂಬ ಧನ್ಯವಾದಗಳು.